ಆ ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಪ್ರೇಮ ದೈವದ ಗುಡಿಯಂತೆ, ಪ್ರೇಮ ಜೀವನ ಸುಧೆಯಂತೆ, ಅಂತ್ಯ ಕಾಣದು ಅನುರಾಗ, ಎಂದು ನುಡಿಯುವುದು ಹೊಸರಾಗ. ಒಲವು ಸಿಹಿ ನೆನಪು ಸಿಹಿ, ಹೃದಯಗಳ ಮಿಲನ ಸಿಹಿ, ಪ್ರೇಮವೇ ಕವನ ಮರೆಯದಿರು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ತಾಜಮಹಲಿನ ಚೆಲುವಲ್ಲಿ ಪ್ರೇಮ ಚರಿತೆಯು ನೋಡಲ್ಲಿ, ಕಾಳಿದಾಸನ ಪ್ರತಿಕಾವ್ಯ ಪ್ರೇಮ ಸಾಕ್ಷಿಯು ನಿಜವಿಲ್ಲಿ. ಕವಿತೆಯಿದ ಬರೆದಿರುವೆ, ಹೃದಯವನಿ ಕಳಿಸಿರುವೆ, ಕೋಮಲ ಇದು ನೀ ಎಸೆಯದಿರು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ರಕುತದಿ ಬರೆದೆನು ಇದ ನಾನು. Thank you, thank you, thank you very much.